ಅದರೊಂದಿಗೆ ಆ ಏನೊಂದು ಒಂದ್ ಹಾಡು ಬರ್ತೈತ್ರಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ನಿತ್ಯಂದ ಸಂಬಂಧ ಅಂತೇಳಿ. ಈಗ ನೋಡ್ರಿ, ಎಲ್ಲಿ ಶಿವಮೊಗ್ಗ ಐತಿ, ಎಲ್ಲಿ ಕಲಘಟಗಿ ಐತಿ, ಅದೇ ತರನಾಗಿ ಎಲ್ಲಿ ಜೋಡಕೋಳಿ ಐತಿ, ಎಲ್ಲಿ ಗೋಕಾಕ್ ಐತಿ. ನಾವು ಎಂದೂ ಗೋಕಾಕ ನೋಡಿದ್ದಿಲ್ಲ, ಜೋಡಕೋಳಿಯನ್ನ ನೋಡ್ತಿದ್ವಿ ಅಲ್ಲೋ ಗೊತ್ತಿಲ್ಲ. ಆದ್ರೆ ಏನ್ ಅಜ್ಜಾರ್ ನಮ್ಗ ಎಂದ ಭೇಟಿ ಆದ್ರಲ್ಲ, ಅವತ್ತು ಅವ್ರು ಭೇಟಿ ಆದಾಗಿಂದ ಏನಾಗೈತಪ್ಪ ಅಂತಂದ್ರೆ ನಾವೆಲ್ಲರೂ ಏನ್ ಮಾಡೇವಿ, ಇಲ್ಲಿ ಒಂದು ಕುಟುಂಬ ಅಂತ ಹೇಳಿ ಏನ್ ಮಾಡೇವಿ, ಸೇರ್ಕೊಂಡೇವಿ. ಏನು ಒಂದು ಭಾರತದ ಒಂದು ಸಂಸ್ಕೃತಿ ಪ್ರಕಾರ ಏನಂತ ಕರಿತೀವಪ್ಪ ಅಂತಂದ್ರೆ ವಸುದೈವ ಕುಟುಂಬಕಂ ಅಂತ ಹೇಳಿ ಕರಿತೇವಿ. ಭಾರತ ಅನ್ನೋದು ಏನಪ್ಪಾ ಅಂತಂದ್ರ ಒಂದೇ ಒಂದು ಕುಟುಂಬ ಇದು. ಈ ಕುಟುಂಬದೊಳಗ ನಾವೆಲ್ಲರೂ ಒಂದು ಅಂತ ಹೇಳಿ ಆ ನಾವು ತಿಳ್ಕೊಳ್ಬೇಕಾಗ್ತದ. ಅದೇ ತರನಾಗಿ ಏನು ಇಲ್ಲಿ ಇಲ್ಲೇ ನಮ್ಮ ಪಕ್ಕದ ತಾಲೂಕಿನೊಳಗ ಅಂದ್ರ ಕುಂದಗೋಳ ತಾಲೂಕಿನೊಳಗ ಆ ಏನು ಶಿಶುನಾಳ ದೀಶ ಮತ್ತು ಗೋವಿಂದ ಭಟ್ರು ಅಂತ ಹೇಳಿ ಬರ್ತಾರೆ. ಗೋವಿಂದ ಭಟ್ರು ಮತ್ತ ಶಿಶುನಾಳ ಶರೀಫ್ ಅಜ್ಜ ಬಹಳಷ್ಟು ಆತ್ಮೀಯವಾದಂತ ಸಂಬಂಧವನ್ನ ಹೊಂದಿದಂತ ಗುರು ಶಿಷ್ಯರವರು. ಗುರು ಶಿಷ್ಯರನ್ನ ಯಾರಾದ್ರೂ ನೋಡ್ಬೇಕಾಗಿತ್ತಂತಂದ್ರ, ಅಂದ್ರ ಗುರು ಮತ್ತ ಶಿಷ್ಯರ ಸಂಬಂಧವನ್ನ ಏನಾದ್ರೂ ನಾವು ತಿಳ್ಕೊಳ್ಬೇಕಾಗಿತ್ತಂತಂದ್ರ ಆ ನಾವು ಶರೀಫ್ ಅಜ್ಜ ಮತ್ತ ಅವರ ಗುರುಗಳಾಗಿರುವಂತಹ ಗೋವಿಂದ ಭಟ್ರನ್ನ ನೋಡಿ ಕಲಿಬೇಕಾಗತ್ತೆ. ಯಾಕೆ ಶರೀಫ್ ಅಜ್ಜ ಮತ್ತು ಗೋವಿಂದ ಭಟ್ರ ಬಗ್ಗೆ ನಾ ಇವತ್ತು ಹೇಳಕತ್ತೇನೆ ಅಂತಂದ್ರೆ, ನಮ್ಮ ಅಜ್ಜಾರ ಯಾವತ್ತು ಭೇದ ಭಾವ ಮಾಡಿಲ್ರಿ. ಯಾರು ನಾವೊಂದು ಎಲ್ಲೋ ಒಂದ್ ಕಡೆ ಹೋಗಿದ್ದೆ ನಾನು, ಹೋದಂತ ಸಂದರ್ಭದೊಳಗ ಯಾವ್ದೋ ಒಂದ್ ಮಠದ ಅಜ್ಜಾರಿ, ಹೆಸರನ್ನು ಹೇಳೋದ್ ಬೇಕಾಗಿಲ್ಲ, ನೀವ್ ಯಾರ ಪೈಕಿಪ್ಪ ಅಂತ ಕೇಳಿದ್ರು. ನೀವ್ ಯಾರ ಪೈಕಿಪ್ಪ ಅಂತ ಕೇಳಿದ್ರು. ಆದ್ರೆ ನಮ್ಮ ಅಜ್ಜಾರ ಎಂದೂ ಸಹಿತ ಯಾವುದೇ ಒಬ್ಬ ಭಕ್ತ ಬಂದ್ರು ನೀವು ಯಾವ ಜಾತಿಯವರು, ನೀವು ಯಾವ ಪಂಗಡಕ್ಕೆ ಸಂಬಂಧಪಟ್ಟಿರಿ ಅಂತೇಳಿ ಎಂದೂ ಕೇಳಿಲ್ರಿ. ಅದೇ ತರನಾಗಿ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಈ ಸಿಚುವೇಶನ್ ಏನ್ ಹೇಳ್ಬೋದು ಅಂತಂದ್ರೆ, ಆ, ಗೋವಿಂದ ಭಟ್ರು ಬ್ರಾಹ್ಮಣರು, ಶರೀಫ್ ಅಜ್ಜ ಮುಸ್ಲಿಂ ಸಮುದಾಯ. ಹೌದಾ? ಮುಸ್ಲಿಂ ಸಮುದಾಯದ ವ್ಯಕ್ತಿಗೆ ಈ ಬ್ರಾಹ್ಮಣ ಗುರುಗಳು ಪಾಠ ಮಾಡಕತ್ತಾರ ಅಂತ ಹೇಳಿ ಅಲ್ಲಿರುವಂತಹ ಬ್ರಾಹ್ಮಣ ಸಮಾಜದವರು ಎಲ್ಲಾರು ಸೇರ್ಕೊಂಡು ಏನ್ ಮಾಡಿದ್ರಂತ, ಏ ಗೋವಿಂದ ಭಟ್ರು ಕಡಿಮೆ ಜಾತಿ ಅವ್ಗೆ ಏನ್ ಮಾಡತ್ತಾರಲ್ಲೇ ಪಾಠ ಹೇಳಕತ್ತಾರ, ಕಡಿಮೆ ಜಾತಿ. ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರ ನುಗ್ಗಿದ ಭವಬಾರ, ಹಾಕಿದ ಜನಿವಾರ ನುಗ್ಗಿದ ಭವಬಾರ, ಲೋಕದ ಬ್ರಹ್ಮಜ್ಞಾನ ನೀ ಪಡಿಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರ ಅಂತೇಳಿ ಹಾಡಿ ಕುಣಿದ್ರಂತ. ಅದೇ ತರನಾಗಿ ಅಜ್ಜಾರ್ ನಮ್ಗೆ ಏನು ರುದ್ರಾಕ್ಷಿ ಧಾರಣವನ್ನ ಮಾಡಿ ಶಿವ ಪಂಚಾಕ್ಷರಿ ಮಂತ್ರವನ್ನ ಉಪದೇಶವನ್ನ ಮಾಡ್ತಾರಲ್ಲ, ಅವಾಗ ಏನಪ್ಪಾ ಅಂತಂದ್ರೆ ಬಹಳಷ್ಟು ನಮ್ಗ ಆ, ಖುಷಿ ಆಗ್ತತಿ. ಅಂತ ಸಂದರ್ಭದೊಳಗ ಯಾವ ಜಾತಿನೂ ನೋಡಿಲ್ರಿ, ಯಾವ ಪಂಗಡನೂ ನೋಡಿಲ್ಲ, ಎಲ್ಲರೂ ನಮ್ಮವರು, ಎಲ್ಲರೂ ಸಿದ್ಧಾರೂಢ ಭಕ್ತರು ಅಂತೇಳಿ ಏನ್ ಮಾಡ್ತಾರೆ, ನಮ್ಮನ್ನೆಲ್ಲ ತಂದೆ ತಾಯಿಗಳು ಅಷ್ಟು ಪ್ರೀತಿ ಮಾಡ್ತಾರಿಲ್ಲೋ ಗೊತ್ತಿಲ್ಲ ನಮ್ಗೆ.
ನಾವೇನ್ ಮೂರ್ ಜನ ಸ್ನೇಹಿತರದ್ರಿ, ನೀಲಪ್ಪ, ಮಂಜುನಾಥ ಮತ್ತು ನಾನು, ಬಹಳಷ್ಟು ಕೂಡೇ ಇರ್ತೀವಿ ನಾವು. ಆದ್ರೆ ನಮ್ಮ ಮ್ಯಾಲ ಅಜ್ಜಾರದ ಎಷ್ಟು ಪ್ರೀತಿ ಐತಿ ಅಂತಂದ್ರೆ ನಾವ್ ಯಾರ ಒಬ್ರು ಕಾಣ್ಲಿಲ್ಲ ಅಂತಂದ್ರೆ ಕೇಳ್ತಾರ್ರಿ ಅವ್ರು, ನಾವ್ ಯಾಕೆ ಬಂದಿಲ್ಲ, ನೀವ್ ಯಾಕೆ ಬಂದಿಲ್ಲ ಅಂತ ಹೇಳಿ. ಯಾವತ್ತು ಆ, ಯಾರು ಭಕ್ತರ ಮ್ಯಾಲ ಬಹಳಷ್ಟು ಕಾಳಜಿ ಉಳ್ಳಂತಹ ಸ್ವಾಮಿಗಳು ಇದ್ರ ಕರ್ನಾಟಕದಾಗ ಎಲ್ಲಿ ಬೇಕಾದಲ್ಲಿ ಹುಡುಕೊಂಡ್ ಹೋದ್ರು ಇಂತಹ ಸ್ವಾಮಿಗಳು ಸಿಗುದಿಲ್ಲ. ಇಂತಹ ಸ್ವಾಮಿಗಳು ಸಿಕ್ಕಿದ್ದು ನಮ್ಮ ಪುಣ್ಯ. ಇಂಥ ಪುಣ್ಯವನ್ನ ನಾವೇನ್ ಪುಣ್ಯ ಐತ್ ಖರೆ, ಅದನ್ನ ಏನ್ ಮಾಡ್ಬೇಕಾಗೈತಿ, ನಾವಿವತ್ತು ಪುಣ್ಯವನ್ನ ಹೆಚ್ಚು ಮಾಡ್ಕೊಳ್ಬೇಕಾಗೈತಿ. ಅದೇ ತರನಾಗಿ ನಮ್ಮ ಊರಿನೊಳಗೆ ಸುಮಾರು ನಲವತ್ತೈದು ದಿನಗಳ ತನಕ ನಿರಂತರವಾದಂತಹ ಮಾಡುವ ಸಲುವಾಗಿ ಏನ್ ಮಾಡಿದ್ರಲ್ಲಿ ಶಿಷ್ಯರ ಸಮುದಾಯವನ್ನ ಕರ್ಕೊಂಡು ಏನ್ ಮಾಡಿದ್ರು, ಒಂದ್ ಕಡೆ ಹೊಂಟಿದ್ರು. ಹೋಗುವಂತ ಸಂದರ್ಭದೊಳಗ ಆ ಎಲ್ಲಾ ಬ್ರಾಹ್ಮಣ ಶಿಷ್ಯರು ಮತ್ತ ಆ, ಏನು ಶರೀಫ್ ಅಜ್ಜ ಚಪ್ಪಲ್ಗಳನ್ನು ಹಾಕೊಂಡ್ ಬಂದಿದ್ದಿಲ್ಲಂತ್ರಿ, ಪಾದರಕ್ಷೆಯನ್ನ ಧರಿಸ್ಕೊಂಡು ಬಂದಿದ್ದಿಲ್ಲಂತ. ಆ ಸಂದರ್ಭದೊಳಗೆ ಏನಾಯ್ತು, ಮುಂದೆ ಗೋವಿಂದ ಭಟ್ರು ಹೊಂಟಿದ್ರು, ಗೋವಿಂದ ಭಟ್ರು ಹೊಂಟಿದ್ರು. ಆ ಸಂದರ್ಭದೊಳಗೆ ಏನಾಗಿದ್ವು, ಅಲ್ಲಿ ಬಹಳಷ್ಟು ಮುಳ್ಳುಗಳು ಬಿದ್ದಿದ್ವಂತ್ರಿ. ಈಗ ಗುಡ್ಡ ಅಂದ ಮ್ಯಾಲಲ್ಲಿ ಮುಳ್ಳು ಕಲ್ಲು ಇಂಥವೆಲ್ಲ ಇರುವ ಬಹಳಷ್ಟು ಮುಳ್ಳು ಬಿದ್ದಿದ್ವು ಅಂತ. ಮುಳ್ಳು ಬಿದ್ದಂತ ಸಂದರ್ಭದೊಳಗೆ ಹಿಂಗ ದಾಟಬೇಕಾದ್ರೆ ಏನ್ ಮಾಡಿ ಗೋವಿಂದ ಭಟ್ರು ದಾಟಿ ಹೋದ್ರಿ, ಯಾಕಂದ್ರೆ ಚಪ್ಪಲ್ ಹಾಕೊಂಡಿದ್ರು ಅವರು, ದಾಟಿ ಹೋದ್ರು. ಆಮೇಲೆ ಎಲ್ಲಾ ಶಿಷ್ಯರು ಏನ್ ಮಾಡಿದ್ರಿ, ಹಿಂದ್ ನಿಂತ್ರಂತ್ರಿ. ಹಿಂದ್ ನಿಂತು ಈ ಮುಳ್ಳಿನಾಗ ನಾವ್ ಹೆಂಗ ದಾಟಬೇಕು ಅಂತೇಳಿ ಯಾರೂ ದಾಟ್ಲಿಲ್ಲಂತ್ರಿ. ಆಮೇಲೆ ಗೋವಿಂದ ಭಟ್ರು ಏನ್ ಮಾಡಿದ್ರ ಅಂತಂದ್ರೆ ಆ ತೋರ್ ಬ್ರಾಹ್ಮಣ ಶಿಷ್ಯರಿಗೆ ಕೊಟ್ರಂತ್ರಿ, ತಮ್ಮ ಪಾದರಕ್ಷೆ ತೆಗೆದು ಅವ್ರಿಗೆ ಕೊಟ್ರಂತ, ತೋರ್ಪ ಈ ಚಪ್ಪಲಿಗಳನ್ನ ಧರಿಸ್ಕೊಂಡು ಈ ಮುಳ್ಳುಗಳನ್ನ ದಾಟಿ ಬರ್ರಿ ಅಂತೇಳಿ ಹೇಳಿದ್ರಂತ. ಈ ಬ್ರಾಹ್ಮಣ ಶಿಷ್ಯರೆಲ್ಲ ಏನ್ ಮಾಡತ್ರ, ಅಯ್ಯೋ ಈ ಗುರುಗಳ ಪಾದರಕ್ಷೆಗಳದಾವ, ಈ ಗುರುಗಳ ಪಾದರಕ್ಷೆಗಳನ್ನ ನಾವು ಹಾಕೋಬಾರ್ದು ಹಾಕೋಬಾರ್ದು ಅಂತ ಏನ್ ಮಾಡಿದ್ರಂತ ತಿರಸ್ಕಾರ ಮಾಡಿದ್ರಂತ. ಆಮೇಲೆ ಶರೀಫ್ ಹೇಳಿದ್ರಂತ, ಶರೀಫ ಆ ಪಾದರಕ್ಷೆ ಹಾಕೊಂಡು ದಾಟಿ ಬಾಪ ಅಂತ ಹೇಳಿದ್ರಂತ. ಅವಾಗ ಶರೀಫ್ ಅಜ್ಜ ಗುರುವಾಜ್ಞೆಯೇ ಪ್ರಮಾಣ ಅಂತ ತಿಳ್ಕೊಂಡು ಏನ್ ಮಾಡಿದಂತ ಆ ಪಾದರಕ್ಷೆಯನ್ನ ಧರಿಸ್ಕೊಂಡು ಆ ಮುಳ್ಳುಗಳನ್ನ ದಾಟಿ ಹೋದಂತ. ಹಿಂಗರಿ ಅಜ್ಜಾರು ನಮ್ಗ ಇಂಥವೆಲ್ಲ ಹೇಳ್ಕೊಂತ ಏನ್ ಮಾಡ್ಯಾರಲ್ಲೇ ನಮ್ಮ ಹೊಸಾಗರವನ್ನ ಏನ್ ಮಾಡ್ಯಾರಲ್ಲೇ ದಾಟಿಸ್ಕೊಂಡು ಬಂದಾರ. ಆ ಇದರಿಂದ ಏನಪ್ಪಾ ಅಂತಂದ್ರೆ ಬಹಳಷ್ಟು ನನಗ ಏನಾಕೈತಿ ಸಂತೋಷ ಆಕೈತಿ. ಅದೇ ತರನಾಗಿ ಎಲ್ಲರಿಗೂ ಸಹಿತ ಬಹಳಷ್ಟು ಖುಷಿಯನ್ನ ನೀಡುವಂತ ನಮ್ಮ ಗುರುಗಳು ನಮ್ಗೆ ಏನಾಗ್ಯಾರ ಇಲ್ಲಿ ಲಭ್ಯ ಆಗಿದ್ದಾರೆ. ಇನ್ನೊಂದೆರಡು ಪ್ರಸಂಗಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇಲ್ಲಿ ಶಿವ ಪಂಚಾಕ್ಷರಿ ಮಂತ್ರವನ್ನ ಯಾಕೆ ನುಡಿಬೇಕಂತ ಹೇಳಿ ನಾವು ದೂರ ದೂರದ ಉದಾಹರಣೆಗಳನ್ನ ಕೇಳೋದು ಬೇಕಾಗಿಲ್ರಿ. ನಿನ್ನೆ ಒಬ್ಬಾಕಿ ಯಲ್ಲಮ್ಮ ಅನ್ನೋ ಹುಡುಗಿ ಮಾತನಾಡಿದ್ಲು, ಅವ್ರ ಫ್ಯಾಮಿಲಿ ಒಳಗೆ ಏನೋ ಕೊರೋನಾ ಬಂದಿತ್ತಂತ. ಆ ಕೊರೋನಾ ಬಂದ ಸಂದರ್ಭದೊಳಗೆ ಏನ್ ಮಾಡಿದ್ರು ಅವರು, ಎಲ್ಲಾ ಭಾರವನ್ನು ಏನ್ ಮಾಡಿದ್ರು ಅವರು ದೇವರ ಮೇಲೆ ಹಾಕಿದ್ರಂತ. ಅಲ್ಲಿ ಬಸವಣ್ಣವರು ಒಂದು ವಚನ ಹೇಳ್ತಾರ್ರಿ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮೆತೆ ಕೂಡಲ ಸಂಗಮ ದೇವ ಅಂತೇಳಿ. ಬಳ್ಳಿಗೆ ಕಾಯಿ ಬಾರಕತ್ತಿರಪ್ಪ ಯಾವಾಗಿದ್ರು ಎಂತೆಂತ ಬಳ್ಳಿಗಳಿರ್ತಾವ್ರಿ, ತೆಳ್ಳನ ಬಳ್ಳಿ ಇರ್ತದ, ದೊಡ್ಡ ದೊಡ್ಡ ಕಾಯಿಗಳನ್ನ ಹಿಡಿತದದು. ಅದೇ ತರನಾಗಿ ನಮ್ಮ ಎಲ್ಲಾ ಭಾರವನ್ನ ಸದ್ಗುರುನ ಮ್ಯಾಲ ಹಾಕಿದೀವಪ್ಪ ಅಂತಂದ್ರೆ ನಾವು ಭವಸಾಗರದಿಂದ ದಾಟಿ ಹೋಕ್ಕೇವಿ. ಅದೇ ತರನಾಗಿ ಹೆಂಗ ಬಳ್ಳಿ ಕಾಯಿಗಳನ್ನ ಹಿಡಿತೈತಲ್ಲ, ಹಂಗ ನಾವು ಅಜ್ಜನ ಪಾದ ಹಿಡಿದಿಪ್ಪ ಅಂತಂದ್ರೆ ನಾವು ಯಾವಾಗಲೂ ಸಹಿತ ನಮ್ಮನ್ನ ಅವ ಗಟ್ಟಿಯಾಗಿ ಹಿಡಿತಾನ. ಇದಕ್ಕೊಂದು ದೊಡ್ಡ ಉದಾಹರಣೆ ಏನಪ್ಪಾ ಅಂತಂದ್ರೆ ಬೇರೆ ಯಾರು ಅಲ್ಲ, ನನ್ನ ಸ್ನೇಹಿತ ಮಂಜುನಾಥ್ ಕೊಟ್ಟನದ. ಮಂಜುನಾಥ್ ಕೊಟ್ಟನದ ಅಂತೇಳಿ ನಮ್ ದೋಸ್ತರಿ. ಇವತ್ತು ಚಿಕ್ಕೋಡಿಯ ಜೋಡ್ಕುರುಳಿ ಪಕ್ಕದೊಳಗ ಬೂದಿಯಾಳ ಅನ್ನೋ ಗ್ರಾಮದೊಳಗ ಆ G P S T R ಅಂತೇಳಿ ಆರರಿಂದ ಎಂಟನೇ ತರಗತಿಯ ಶಿಕ್ಷಕನಾಗಿ ಏನ್ ಮಾಡ್ಯಾನ ಇವತ್ತು ಆಯ್ಕೆ ಆಗ್ಯಾನ. ಆದ್ರೆ ಇವತ್ ಅದರ ಹಿಂದಿನ ಪರಿಶ್ರಮನೂ ಐತಿ, ಆದ್ರೆ ಹೆಚ್ಚು ಓದಬೇಕು, ಹೆಚ್ಚು ಅದ್ರೊಳಗನ ನುರಿತು ಎಲ್ಲಾನು ಮಾಡ್ಬೇಕಂತಿಲ್ಲ. ಬರೀ ಶಿವ ಶಿವ ಪಂಚಾಕ್ಷರಿ ಮಂತ್ರವನ್ನ ಬಹಳಷ್ಟು ನುಡಿದು ನುಡಿದು ನೌಕರಿ ಸಿಕ್ಕತಿ ಅನ್ನೋದಕ್ಕೆ ಮಂಜುನಾಥ ದೊಡ್ಡ ಉದಾಹರಣೆ. ಅದೇ ತರನಾಗಿ ನಮ್ಮ ಜೀವನದೊಳಗೂ ಸಹಿತ ಒಂದು ಆ ಪ್ರಬಲವಾದ ಘಟನೆ ಸಂಭವಿಸ್ತದೆ. ಹೆಂಗಪ್ಪ ಅಂತಂದ್ರೆ S K D R D P ಅಂತ ಹೆಸರು ಕೇಳಿರ್ಬೋದು ನೀವು, ಧರ್ಮಸ್ಥಳ ಸಂಘ ಅಂತ ಕೇಳಿರಿ. ಅದ್ರೊಳಗೆ ನಾನು ಅಸಿಸ್ಟೆಂಟ್ ಮ್ಯಾನೇಜರ್ ಅಂತೇಳಿ ಸೆಲೆಕ್ಷನ್ ಆಗಿದ್ದೆ. ಸೆಲೆಕ್ಷನ್ ಆಗಿ ಟ್ರೈನಿಂಗಿಗೂ ಕೂಡ ಹೋಗಿದ್ದೆ. ಟ್ರೈನಿಂಗ್ ಮುಗಿಸಿ ಏನಾಯ್ತಪ್ಪ ಅಂತಂದ್ರೆ ಅವರು ಲಿಂಗಸೂರು ತಾಲೂಕು ಕೊಟ್ರಿ. ಲಿಂಗಸೂರು ಕೊಟ್ಟಿದ್ದಕ್ಕೆ ನಮಗ್ ಬಹಳಷ್ಟು ದೂರ ಆಕೈತೆ ಅಂತ ಹೇಳಿ ನಾ ಏನ್ ಮಾಡಿದೆ, ಇಲ್ಲಿ ಆ ನನಗೆ ಈ ಜಾಬ್ ಬ್ಯಾಡ ಅಂತ ಹೇಳಿ ಅದನ್ನ ರಿಜೆಕ್ಟ್ ಮಾಡಿದೆ. ರಿಜೆಕ್ಟ್ ಮಾಡೋಕ್ಕಿಂತ ಮುಂದೆ ಮೊದಲ ಏನ್ ಮಾಡಿದ್ರು ಅವ್ರು, ಟ್ರೈನಿಂಗ್ ಸಂದರ್ಭದೊಳಗೆ ನಾನು ಎಲ್ಲಾ ಡಾಕ್ಯುಮೆಂಟ್ಸ್ ತಗೊಂಡ್ಬಂದಿದ್ರಿ. ನಾವೇನ್ ಹತ್ತನೇ ತಾಯಿಂದ ಎಂ ಕಾಮ್ ಬಿ ಎಡ್ ಕಲ್ತಿದ್ನಲ್ಲ ಅಷ್ಟೂನು ಮಾರ್ಕ್ಸ್ ಕಾರ್ಡ್ ಸಹಿತ ಏನ್ ಮಾಡಿದ್ರು ಅವ್ರು ತಮ್ಮ ಕಡೆ ಡೆಪಾಸಿಟ್ ಮಾಡ್ಕೊಂಡ್ಬಿಟ್ಟಿದ್ರು. ಗೊತ್ತಿತ್ರಿ ಅವ್ರಿಗೆ ಮುಂದೆ ಇವ್ರು ಬಿಟ್ಟು ಹೋಗ್ಬೋದು ಅಂತ ಹೇಳಿ. ಹಿಂಗಾಗಿ ಏನ್ ಮಾಡಿದ್ರು ಅವ್ರು, ಏನ್ ಹೇಳಿದ್ರು ಲಾಸ್ಟಿಗೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಬೇಕಂತಂದ್ರ ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿ ಹೋದ್ರಷ್ಟೇ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ಕೊಡ್ತೇವೆ ಅಂತ ಹೇಳಿದ್ರು. ಹೌದಾ ಅಂತೇಳಿ ನಾವು ಒಂದ್ ಎರಡು ತಿಂಗಳು ಬಿಟ್ಟಿವ್ರಿ. ಬಿಟ್ಟು ಆಮೇಲೆ ಒಂದ್ ದಿವ್ಸ ಧರ್ಮಸ್ಥಳಕ್ಕೆ ಹೋಗೋ ಪ್ರಸಂಗ ಬಂತು. ಅದನ್ನ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡ್ ಬರ್ಲೇಬೇಕಾಯ್ತು. ಆ ಸಂದರ್ಭದೊಳಗೆ ಏನ್ ಮಾಡಿದ್ವಿ, ಟ್ರೈನ್ ಹತ್ತಿ ಧರ್ಮಸ್ಥಳಕ್ಕೆ ಹೋಗುವಂತ ಸಂದರ್ಭದೊಳಗ ಏನ್ ಈ ಕೌಂಟಿಂಗ್ ಮಷೀನ್ಗಳದಾವಲ್ರಿ, ಆ ಕೌಂಟಿಂಗ್ ಮಷೀನ್ ಒಳಗ ಬೆಳತನಕ ನಿದ್ದೆ ಮಾಡಿಲ್ರಿ. ಬೆಳತನಕ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಅನ್ಕೊಂತ ಧರ್ಮಸ್ಥಳ ಮುಟ್ಟದಾಗ ಒಂದ್ ಹದಿನಾರು ಸಾವಿರ ಏನು ಹದಿನೇಳು ಸಾವಿರ ಜಪ ಆಗಿದ್ರಿ. ಹದಿನೇಳು ಸಾವಿರ ಜಪ ಆಗಿದ್ವು. ಆ S K D R D P ಆಫೀಸ್ಗೆ ಹೋಗಿ ಹಿಂಗ ನನ್ನ ಮಾರ್ಕ್ಸ್ ಕಾರ್ಡ್ ಬೇಕಾಗಿದ್ದು ರೀ ಅಂತ ಹೇಳಿದೆ. ಹೌದಾ, ಎಲ್ಲಿಂದ ಬಂದಿರಿ ಅಂತ ಹೇಳಿ, ಧಾರವಾಡದಿಂದ ಬಂದೇನ್ರಿ ಅಂತ ಹೇಳಿದೆ. ಆಮೇಲೆ ಯಾಕೆ ಬಿಟ್ರಿ? ಇಲ್ರಿ ನನಗ ಆ ಕೆಲಸ ಮಾಡೋದಾಗೋದಿಲ್ಲ, ದೂರ ಆಕತ್ರಿ ನಂಗೆ ಅಂತ ಹೇಳಿದೆ. ಅವರು ಯಾರು ಬಂದ್ರು ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ ಆ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ರಿ. ಆದ್ರೆ ನನ್ನ ಕಡೆಯಿಂದ ಒಂದ್ ರೂಪಾಯಿನೂ ಕಟ್ಟಿಸ್ಕೊಲಂಗ ನನ್ನ ಮಾರ್ಕ್ಸ್ ಕಾರ್ಡ್ಗಳನ್ನ ಕೊಟ್ಟು ಕಳಿಸಿದ್ರು. ಇದು ನನ್ನ ಜೀವನದೊಳಗ ನಡೆದಂತಹ ನೈಜ ಘಟನೆ. ಈ ಘಟನೆ ಏನ್ ನಡೀತಲ್ಲ ಇಲ್ಲಿ ನನ್ಗ ಅವ್ರು ಏನ್ ಹಂಗ ಕೊಟ್ರಲ್ಲ, ಅದಕ್ಕೆ ಬ್ಯಾರೆ ಏನೂ ಕಾರಣ ಅಲ್ಲ, ಶಿವ ಪಂಚಾಕ್ಷರಿ ಮಂತ್ರಾನೇ ಕಾರಣ. ಅದಕ್ಕೆ ನಮ್ಮ ಸಿದ್ಧಗದಾನಂದ ಭಾರತಿ ಸ್ವಾಮಿಗಳ ಕಾರಣ.
ಆ, ಇಷ್ಟೊತ್ತು ನನಗೆ ಆ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ನನ್ನ ತೊದಲು ನುಡಿಗಳನ್ನ ಸದ್ಗುರುನಾಥನ ಪಾದಕ್ಕೆ ಅರ್ಪಣೆಯನ್ನು ಮಾಡ್ತೇನೆ. ಧನ್ಯವಾದಗಳು.
ಎದ್ದು ನಿಂತು.